chuchutv
ಕತೆ ಕೇಳುವ ಹೊತ್ತು.
ಒಂದಾನೊಂದು ಕಾಲದಲ್ಲಿ ಅಣ್ಣ ಮತ್ತು ತಂಗಿ ಇದ್ದರು. ಅವರ ಹೆಸರು Hansel ಮತ್ತು Gretel. ಕಾಡಿನ ತುದಿಯಲ್ಲಿದ್ದ ಒಂದು ಸಣ್ಣ ಗುಡಿಸಲಿನಲ್ಲಿ ಇದ್ದರು. Hansel ಮತ್ತು Gretel ಅವರ ತಂದೆ ಕಾಡಿನಲ್ಲಿ ಮರವನ್ನ ಕಡಿಯುವ ಕೆಲಸ ಮಾಡುತ್ತಿದ್ದರು. ಅವರ ಕೆಲಸದಿಂದ ಅವರಿಗೆ ತುಂಬಾ ಕಡಿಮೆ ಸಂಪಾದನೆಯಿತ್ತು. ಅದೇ ಕಾರಣದಿಂದ ಅವರ ಕುಟುಂಬ ಬಡತನದಲ್ಲಿತ್ತು. Hansel ಮತ್ತು ಗ್ರೆಟೆಲ್ನ ಮಲತಾಯಿಗೆ ಆ ಮಕ್ಕಳೆಂದರೆ ಚೂರು ಇಷ್ಟವಿರಲಿಲ್ಲ. ಮಕ್ಕಳನ್ನ ನೋಡಿಕೊಳ್ಳುವುದು ತುಂಬಾ ಕಷ್ಟ ಎನ್ನುವುದು ಅವಳ ಭಾವನೆಯಾಗಿತ್ತು. ಅವರು ತುಂಬಾ ತಿನ್ನುತ್ತಾರೆ ಎಂದು ಕೋಪಿಸಿಕೊಳ್ಳುತ್ತಿದ್ದರು. ಒಂದು ರಾತ್ರಿ ಅವಳ ಗಂಡನಿಗೆ ಇದರ ಬಗ್ಗೆ ದೂರನ್ನ ನೀಡಿದಳು.
ನಿನ್ ಮಕ್ಳನ್ನ ನೋಡ್ಕೊಂಡು ನನ್ಗೆ ಸಾಕಾಗಿದೆ. ತಕ್ಷಣನೇ ಅವ್ರನ್ನ ಕಾಡಿಗ್ ಕರ್ಕೊಂಡ್ ಹೋಗ್ಬಿಡು.
ನಾನ್ ಹಾಗ್ ಮಾಡೋದಿಲ್ಲ. ಅವರು ನನ್ ಮಕ್ಳು.
ಅವ್ರನ್ನ ದೂರ ಹೇಗ್ ಬಿಡೋದು ಅಂತ ನಾನ್ ತೋರಿಸ್ತೀನಿ. ನಾಳೆ ಬೆಳಿಗ್ಗೆ ಅವ್ರನ್ನ ಕಾಡಿಗ್ ಕರ್ಕೊಂಡ್ ಹೋಗಿ ಬಿಟ್ ಬರೋಣ.
Hansel ಇನ್ನೂ ಎಚ್ಚರವಾಗಿಯೇ ಇದ್ದ. ಮಲತಾಯಿ ಹೇಳಿದ ಎಲ್ಲ ಮಾತುಗಳನ್ನ ಕೇಳಿಸಿಕೊಂಡ. ಅಂದಿನ ರಾತ್ರಿ Hansel ಮನೆಯಿಂದ ಹೊರಗೆ ಬಂದು ಕತ್ತಲಲ್ಲಿ ತುಂಬಾ ಹೊಳೆಯುತ್ತಿದ್ದ ಬಿಳಿ ಕಲ್ಲುಗಳನ್ನ ಎತ್ತಿಕೊಂಡ. ಮಾರನೇ ದಿನ ಬೆಳಿಗ್ಗೆ ಮಲತಾಯಿಯು Hansel ಮತ್ತು ಗ್ರೇಟೆಲ್ರನ್ನ ಕರೆದಳು.
ನಿನ್ನಪ್ಪ ಮತ್ತೆ ನಾನು ಕಾಡಿಗೆ ಮರ ಕಡಿಯೋಕ್ ಹೋಗ್ತಿದೀವಿ. ನೀವಿಬ್ರು ನಮ್ ಜೊತೆ ಬರ್ತಿದ್ದೀರಾ. ನಿಮ್ಮಿಬ್ರಿಗೆ ಕಾಡಲ್ಲಿ ಹಸಿವಾದ್ರೆ ತಿನ್ನೋಕೆ ಬ್ರೆಡ್ ಇಟ್ಕೊಂಡಿರಿ.
ಕಾಡಿನಲ್ಲಿ ಅವರು ನಡ್ಕೊಂಡು ಹೋಗ್ಬೇಕಾದ್ರೆ ದಾರಿ ಗುರುತು ಇಟ್ಕೊಳ್ಳೋಕ್ಕೋಸ್ಕರ ಬಿಳಿ ಕಲ್ಲುಗಳನ್ನ Hansel ಹಾಕುತ್ತಾ ಬಂದ. ಕಾಡಿನ ಮಧ್ಯೆ ತಲುಪ್ತಿದ್ದಂತೆ ಅವರ ಅಪ್ಪ ಮತ್ತೆ ಮಲತಾಯಿ ಇಬ್ಬರೂ ಮರ ಕಡಿಯುವುದಕ್ಕೋಸ್ಕರ ಬೇರೆ ಕಡೆ ಹೋದ್ರು.
ನಾವಿಬ್ರು ಮರ ಕಡಿಯೋದಕ್ ಹೋಗ್ತಿದೀವಿ. ನಾವ್ ವಾಪಸ್ ಬರೋವರ್ಗೂ ನೀವಿಬ್ರು ಇಲ್ಲೇ ಕೂತಿರ್ಬೇಕು.
ಆಯ್ತು ಅಮ್ಮ.
ಇಡೀ ದಿನ ಮಕ್ಕಳಿಬ್ಬರೂ ಕಾಡಿನಲ್ಲಿ ಕಾಯುತ್ತಾ ಒಂಟಿಯಾಗಿ ಕಾಲ ಕಳೆದರು. ರಾತ್ರಿಯಾದ್ರೂ Hansel ಮತ್ತು Gretel ಅವರ ಅಪ್ಪ ಮತ್ತು ಮಲತಾಯಿ ಇಬ್ಬರೂ ವಾಪಸ್ ಬರಲೇ ಇಲ್ಲ.
Hansel, ನಂಗೆ ತುಂಬಾನೇ ಭಯ ಆಗ್ತಾ ಇದೆ. ಅಪ್ಪ ಅಮ್ಮ ವಾಪಸ್ ಬಂದು ಯಾವಾಗ ನಮ್ಮಿಬ್ರನ್ನ ಕರ್ಕೊಂಡು ಹೋಗ್ತಾರೆ?
ನನ್ಗೇನೋರ್ ಬರ್ತಾರೆ ಅಂತ ಅನ್ನಿಸ್ತಿಲ್ಲ. ಆದ್ರೆ ನೀನ್ ಯೋಚನೆ ಮಾಡ್ಬೇಡ, ನಾನ್ ಮನೆ ಕರ್ಕೊಂಡು ಹೋಗ್ತೀನಿ.
Hansel ಹಾಕಿದ್ದ ಕಲ್ಲುಗಳು ಕತ್ತಲಲ್ಲಿ ಹೊಳೆಯುತ್ತಾ ಇದ್ದವು. ಕಲ್ಲುಗಳು ಇದ್ದಿದ್ದ ದಾರಿನ ಅನುಸರಿಸ್ಕೊಂಡು ಕತ್ತಲಲ್ಲೇ ಮಕ್ಕಳು ಮನೆಗೆ ಹೋದ್ರು. ಅವರ ಅಪ್ಪ ಮಕ್ಕಳನ್ನ ನೋಡಿ ಖುಷಿಪಟ್ರು.
Hansel ಮತ್ತು Gretel, ಸದ್ಯ ಇಬ್ರು ಹುಷಾರಾಗಿದ್ದೀರಾ? ನನ್ನನ್ನ ಕ್ಷಮಿಸ್ಬಿಡಿ. ನಿಮ್ಮಿಬ್ರನ್ನ ಇನ್ಯಾವತ್ತೂ ನಾನು ಒಂಟಿಯಾಗಿ ಬಿಡೋದಿಲ್ಲ.
ಸ್ವಲ್ಪ ದಿನ ಆದ್ಮೇಲೆ Hansel ಮತ್ತು ಗ್ರೇಟೆಲ್ನ ತಂದೆ ಅವರ ಕೊಡಲಿಯನ್ನ ಸರಿಮಾಡಿಸಲು ಪೇಟೆಗೆ ಹೋದ್ರು. ಆಗ Hansel ಮತ್ತು Gretel ಮಲತಾಯಿ ಜೊತೆ ಇಬ್ಬರೇ ಇದ್ದರು.
ಇವ್ರಪ್ಪ ಮನೇಲಿ ಇಲ್ದೇ ಇರೋದ್ರಿಂದ ಇವ್ರ ಕಾಟದಿಂದ ನಾನ್ ತಪ್ಪಿಸ್ಕೊಳ್ಳೋಕೆ ಇದೇ ನನ್ಗೆ ಸರಿಯಾದ ಸಮಯ.
ಅವರ ಕೆಟ್ಟ ಮಲತಾಯಿ ಮಕ್ಕಳಿಬ್ಬರನ್ನ ಮನೆಯಿಂದ ಆಚೆ ಹೋಗೋಕೆ ಹೇಳಿದ್ಲು.
ಎದ್ದೇಳಿ ನೀವಿಬ್ರು, ನಾವು ಕಾಡಿಗೆ ಸುತ್ತಾಡಕ್ಕೆ ಹೋಗೋಣ.
ಕಾಡಿಗೆ? ಇವಾಗ?
ಮಲತಾಯಿ ಮೇಲೆ ಹ್ಯಾನ್ಸೆಲ್ಗೆ ಅನುಮಾನ ಬಂತು. ಮೆಲ್ಲಗೆ ಬ್ರೆಡ್ ತಗೊಂಡು ಬಚ್ಚಿಟ್ಕೊಂಡ. ಕಾಡಿನ ಮಧ್ಯೆ ನಡ್ಕೊಂಡು ಹೋಗ್ತಾ Hansel ಬ್ರೆಡ್ ತುಂಡನ್ನ ದಾರಿ ಉದ್ದಕ್ಕೂ ಹಾಕ್ತಾ ಬಂದ. ಕಾಡಿನ ಮಧ್ಯೆ ಬಂದ ತಕ್ಷಣ ಮಲತಾಯಿ ಇಬ್ಬರನ್ನು ದುರ್ಗುಟ್ಕೊಂಡು ನೋಡ್ತಾ ಹೇಳಿದ್ಲು,
ನೀವಿಬ್ರು ಇಲ್ಲೇ ಇರಿ, ನಾನ್ ಸ್ವಲ್ಪ ಹೊತ್ತಾದ್ಮೇಲೆ ವಾಪಸ್ ಬರ್ತೀನಿ.
ಮಕ್ಕಳು ಇಬ್ರೂ ಕಾಯ್ತಾ ಇದ್ರೂ ಅವರ ಮಲತಾಯಿ ವಾಪಸ್ ಬರ್ಲೇ ಇಲ್ಲ.
ರಾತ್ರಿಯಾಗ್ತಿದ್ದಂತೆ ಗ್ರೆಟೆಲ್ಗೆ ಭಯ ಶುರುವಾಯಿತು.
Hansel, ಬಾ ಮನೆಗೆ ಹೋಗೋಣ, ನಂಗ್ ಭಯ ಆಗ್ತಿದೆ.
ನಾವಿಬ್ರು ಬೆಳಗ್ಗೆವರೆಗೂ ಕಾಯೋಣ ಗ್ರೇಟೆಲ್. ನಾನು ದಾರಿಲಿ ಬರ್ತಿದ್ದಾಗ ಬ್ರೆಡ್ ತುಂಡುಗಳನ್ನ ಹಾಕಿದ್ದೆ, ಆದ್ರೆ ಈಗ ಅದನ್ನ ನೋಡಕ್ಕಾಗಲ್ಲ. ನಾವಿಬ್ರು ಬೆಳಕಾಗೋರ್ಗೂ ಕಾಯ್ಬೇಕು.
ಸೂರ್ಯನ ಬೆಳಕು ಬಂದಿದ್ದ ತಕ್ಷಣ Hansel ಮತ್ತು Gretel ಇಬ್ಬರೂ ಬ್ರೆಡ್ ತುಂಡನ್ನ ಹುಡುಕ್ತಾ ಹೋದ್ರು. ಆದ್ರೆ ಅದು ಅವರಿಗೆ ಸಿಗ್ಲೇ ಇಲ್ಲ.
ಅಯ್ಯೋ ದೇವ್ರೇ, ಪ್ರಾಣಿ ಪಕ್ಷಿಗಳೆಲ್ಲ ಬ್ರೆಡ್ ತುಂಡುಗಳನ್ನ ತಿನ್ಬಿಟ್ಟಿದಾವೆ.
ನಾವೀಗ ಮನೆಗೆ ಹೇಗ್ ಹೋಗೋದು?
Hansel ಮತ್ತು Gretel ಕಾಡಲ್ಲಿ ನಡೆದು ನಡೆದು ಯಾರಾದ್ರೂ ಸಹಾಯಕ್ಕೆ ಬರಬಹುದಾ ಅಂತ ಹುಡುಕ್ತಾ ಹೋದ್ರು. ಸ್ವಲ್ಪ ಹೊತ್ತು ಆದ್ಮೇಲೆ Hansel ಮತ್ತು Gretel ಒಂದು ಸುಂದರವಾದ ಮನೆಯನ್ನ ನೋಡಿದರು. ಅದನ್ನ ಚಾಕೊಲೇಟ್, ಜಿಂಜರ್ ಬ್ರೆಡ್ ಮತ್ತು ಇತರ ಸಿಹಿ ತಿನಿಸುಗಳಿಂದ ಅಲಂಕಾರ ಮಾಡಲಾಗಿತ್ತು.
ಆ ಮನೇನ ನೋಡು Hansel, ನಮಗ್ ತುಂಬಾ ಇಷ್ಟವಾದ ಸಿಹಿಯಿಂದ ಮಾಡಿದ್ದಾರೆ.
ನೋಡಕ್ಕೆಷ್ಟು ಚೆನ್ನಾಗಿದೆ.
ಮಕ್ಕಳಿಬ್ಬರಿಗೂ ಎಷ್ಟು ಹಸಿವೆ ಆಗಿತ್ತು ಅಂದರೆ ಅಲ್ಲಿ ಇರೋ ದೊಡ್ಡ ಸಿಹಿ ತುಂಡುಗಳನ್ನ ತೆಗೆದುಕೊಂಡು ತಿನ್ನಲು ಶುರು ಮಾಡಿದರು. ವಯಸ್ಸಾದವರೊಬ್ಬರು ಮನೆ ಆಚೆ ಬಂದು Hansel ಮತ್ತು Gretel ಇಬ್ಬರನ್ನ ನೋಡಿ ನಕ್ಕರು.
ಅಯ್ಯಯ್ಯೋ ಮಕ್ಳೇ, ನಿಮ್ಗೆ ತುಂಬಾ ಹಸ್ವೆ ಆಗಿರ್ಬೇಕು. ಒಳಗ್ ಬನ್ನಿ, ಬಿಸಿ ಬಿಸಿಯಾಗಿ ನಿಮ್ಮಿಬ್ರಿಗೂ ಕುಡಿಯಕ್ ಹಾಲನ್ ಕೊಡ್ತೀನಿ.
Hansel ಮತ್ತು Gretel ಇಬ್ಬರೂ ಆ ಮನೆಯೊಳಗೆ ಹೋದರು. ಅವರಿಗೆ ಅಲ್ಲಿ ಬಹಳ ಚೆನ್ನಾಗಿ ಊಟ ಹಾಕಿದ್ರು.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕುಡೀರಿ ಮಕ್ಳೇ, ನಾಚಿಕೆ ಪಟ್ಕೋಬೇಡಿ, ಇನ್ನೂ ಜಾಸ್ತಿ ಇದೆ.
Hansel ಮತ್ತೆ Gretel ಕುಡಿದು ಮುಗಿಸಿದ ತಕ್ಷಣವೇ ತಮ್ಮ ಮನೆಗೆ ಹೋಗ್ಬೇಕು ಎಂದು ಹೇಳಿದರು.
ಹಾಲ್ ಕೊಟ್ಟಿದ್ದಕ್ಕೆ ಧನ್ಯವಾದ. ಈಗ ನೀವು ನಮ್ಮ ಮನೆಗೆ ಹೇಗ್ ಹೋಗೋದು ಅಂತ ಹೇಳ್ತೀರಾ?
ಆ ವಯಸ್ಸಾದ ಮಹಿಳೆ ನಕ್ಕಳು.
ಮನೆಗ ಸಾಧ್ಯನೇ ಇಲ್ಲ. ನೀವಿಬ್ರು ಇಲ್ಲೇ ಇರ್ತೀರಾ, ನಿಮ್ಮ ನಾನೇ ತಿನ್ಬಿಡ್ತೀನಿ. <laughs>
ಹಾ?
ಪಾಪ Hansel ಮತ್ತು Gretel. ಆ ವಯಸ್ಸಾದವರು ಅವರಿಬ್ಬರನ್ನೂ ತನ್ನ ಬಲೆಗೆ ಹಾಕಿಕೊಂಡಿದ್ದರು. ಇದು ಮಕ್ಕಳಿಗೆ ತಾನು ಮಕ್ಕಳನ್ನು ತಿನ್ನುವ ಮಹಿಳೆ ಎಂದು ಗೊತ್ತಾಗೋ ಹೊತ್ತಿಗೆ ತುಂಬಾ ಸಮಯ ಆಗೋಗಿತ್ತು. ಆ ಮಹಿಳೆ ಹ್ಯಾನ್ಸಲನ್ನ ಒಂದು ಪಂಜರದೊಳಗೆ ಕೂಡಿ ಹಾಕಿದರು.
ನೀನಿಲ್ಲೇ ಇರು ಹುಡ್ಗ, ನಾನ್ ತಿನ್ನೋ ಅಷ್ಟು ನೀನಿನ್ನೂ ದಪ್ಪ ಆಗಿಲ್ಲ. <laughs>
ಅವರು ಗ್ರೇಟೆಲ್ನ ಕಡೆಗೆ ತಿರುಗಿದರು.
ನೀನು ನಂಗೆ ಇನ್ಮುಂದೆ ಕೆಲ್ಸ ಮಾಡೋ.
ಗ್ರೇಟೆಲ್ನ ಅಡಿಗೆ ಮಾಡೋಕೆ, ಮನೆ ಸ್ವಚ್ಛ ಮಾಡೋಕೆ ಹಾಗೂ ಪಾತ್ರೆ ತೊಳೆಯುವುದಕ್ಕೆ ಉಪಯೋಗಿಸಿಕೊಂಡರು. ಬೆಳಿಗ್ಗೆ ಎದ್ದ ತಕ್ಷಣ ಹ್ಯಾನ್ಸಲ್ನ ತಿನ್ನೋದಕ್ಕೆ ಸರಿಯಾಗಿ ಇದಾನೋ ಇಲ್ವೋ ಅಂತ ಪರೀಕ್ಷೆ ಮಾಡಿದರು.
ಎಲ್ಲಿ ನಿನ್ ಕೈ ಬೆರಳನ್ನ ತೋರ್ಸು Hansel, ಎಷ್ಟು ದಪ್ಪ ಇದೆ ಅಂತ ನೋಡೋಣ.
ಅವರು ಬೇರೆ ಕಡೆ ನೋಡ್ತಿದ್ರಿಂದ ಉಪಾಯ ಮಾಡಿ Hansel ಅವರ ಕೈಗೆ ಚಿಕನ್ ಮೂಳೆಯನ್ನ ಕೊಟ್ಟ.
ನೀನಿನ್ನೂ ತುಂಬಾ ಸಣ್ಣ ಇದ್ಯಾ.
ಒಂದು ದಿನ ಬೆಳಿಗ್ಗೆ ಮಹಿಳೆಗೆ ತುಂಬಾ ಹಸಿವೆ ಆಗ್ತಿತ್ತು. ಕೋಪದಿಂದ ಗ್ರೇಟೆಲ್ನನ್ನ ಕರೆದಳು.
Gretel, ಇವತ್ತು ತಿಂಡಿಗೆ ನಾನು ಹ್ಯಾನ್ಸಲ್ನ ತಿಂತೀನಿ. ಆ ದೊಡ್ಡ ಮಡಿಕೆಯಲ್ಲಿ ನೀರನ್ನು ಕುದ್ಸೋ, ಹ್ಯಾನ್ಸಲ್ನ ನಾನು ಸೂಪ್ ಮಾಡ್ತೀನಿ.
ಹಾ?
ಪಾಪ ಗ್ರೇಟೆಲ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
<laughs>
ಹ್ಯಾನ್ಸಲ್ನ ಕಾಪಾಡ್ಬೇಕು ಅಂತ ಅವಳಿಗೆ ಗೊತ್ತಿತ್ತು. ಹಾಗಾಗಿ ಮಡಿಕೆಯಲ್ಲಿ ಕುದಿಯೋದಕ್ಕೆ ನೀರನ್ನ ಇಟ್ಟಳು. ಸ್ವಲ್ಪ ಸಮಯದ ನಂತರ ವಯಸ್ಸಾದವರು ನೀರು ಕುದಿಯುತ್ತಿದೆಯೋ ಇಲ್ಲವೋ ಎಂದು ನೋಡಲು ಹೇಳಿದರು.
ನೀರ್ ಕುದೀತಿದ್ಯಾ? ನಾನು ತಿನ್ನೋಕ್ ರೆಡಿ.
ನಂಗ್ ಗೊತ್ತಿಲ್ಲ. ಮಡಿಕೆ ಒಳಗ್ ನಂಗ್ ನೋಡಕ್ ಆಗಲ್ಲ. ಅದು ನನ್ಗಿಂತ ಎತ್ತರ ಇದೆ.
ಆ ವಯಸ್ಸಾದವರು ಹ್ಯಾನ್ಸಲ್ನನ್ನ ತಿನ್ನಲು ಎಷ್ಟು ಕಾಯುತ್ತಿದ್ದರು ಎಂದರೆ ಅವಳೇ ಸ್ಟೌವ್ ಮೇಲೆ ಹತ್ತಿ ಮಡಿಕೆಯಲ್ಲಿ ಇಣುಕಿ ನೋಡಿದಳು. ಸಮಯಕ್ಕೆ ಸರಿಯಾಗಿ ಪುಟ್ಟ ಗ್ರೇಟೆಲ್ ತನ್ನ ಎಲ್ಲಾ ಶಕ್ತಿಯಿಂದ ಆ ವಯಸ್ಸಾದವರನ್ನ ಕುದಿಯುತ್ತಿರುವ ನೀರಿಗೆ ತಳ್ಳಿದಳು. ವಯಸ್ಸಾದವರು ಕುದಿಯುತ್ತಿರುವ ನೀರಿಗೆ ಬಿದ್ದ ತಕ್ಷಣ ಅದರ ಮುಚ್ಚಳವನ್ನ ಗ್ರೇಟೆಲ್ ಮುಚ್ಚಿದಳು. ನಂತರ ಪಂಜರವನ್ನ ಅನ್ಲಾಕ್ ಮಾಡಿ ಹ್ಯಾನ್ಸಲ್ನನ್ನ ಹೊರಗೆ ತೆಗೆದಳು.
ಮಾಟಗಾತಿ ಇನ್ನಿಲ್ಲ Hansel. ನಾವೀಗ ಆರಾಮಾಗಿ ಮನೆಗ್ ಹೋಗ್ಬೋದು.
ಹುರ್ರೇ!
ಆ ವಯಸ್ಸಾದವರನ್ನ ಮಾತ್ರ ಕಳಿಸಿದ್ದಲ್ಲದೆ Hansel ಮತ್ತು Gretel ಇಬ್ಬರೂ ಚಿನ್ನದ ನಾಣ್ಯ ಇರುವ ಮಡಿಕೆಗಳನ್ನೂ ಕಂಡರು.
ಇದ್ರಿಂದ ನಾವಿಬ್ರು ಜಾಸ್ತಿ ಊಟನ ಕೊಂಡ್ಕೋಬೋದು.
ತುಂಬಾ ಹೊತ್ತು ನಡೆದ ನಂತರ Hansel ಮತ್ತು Gretel ಕಾಡಿನ ಆಚೆ ಹೋಗಲು ದಾರಿಯನ್ನ ಕಂಡುಕೊಂಡರು. ಮನೆಗೆ ಹೋದ ತಕ್ಷಣ ಅವರ ಅಪ್ಪ ಇಬ್ಬರಿಗೋಸ್ಕರ ಕಾಯ್ತಾ ಕೂತಿದ್ರು.
ಮಕ್ಳೇ, ನಿಮ್ಮನ್ ನೋಡಿ ನಂಗೆ ತುಂಬಾ ಖುಷಿ ಆಗ್ತಿದೆ. ನೀವು ಬಂದಿದ್ದು ತುಂಬಾ ಒಳ್ಳೇದಾಯ್ತು. ನಿಮ್ ಮಲ್ತಾಯಿನ ನಾನು ಮನೆಯಿಂದ ಆಚೆ ಹಾಕಿದ್ದೀನಿ. ಇನ್ನವರು ಈ ಕಡೆ ಮತ್ತೆ ಯಾವತ್ತೂ ಬರಲ್ಲ.
Hansel ಮತ್ತು Gretel ತಮಗೆ ಸಿಕ್ಕಂತಹ ಚಿನ್ನದ ನಾಣ್ಯಗಳನ್ನ ಅವರ ಅಪ್ಪನಿಗೆ ತೋರಿಸಿದರು. ಅವರಿಗೆ ಬಹಳ ಖುಷಿಯಾಯಿತು. ಅವರಿಗೆ ಇನ್ನೂ ದುಡ್ಡಿಲ್ಲ ಎನ್ನುವ ಪರಿಸ್ಥಿತಿ ಬರಲೇ ಇಲ್ಲ ಮತ್ತು ತಮ್ಮ ಜೀವನವನ್ನ ತುಂಬಾ ಖುಷಿಯಾಗಿ ನಡೆಸಿದರು.